ಯಾರೇ ನೀನು? ಯಾರೇ ನೀನು? ಯಾವನೋ ಬೇವರ್ಸಿ ಮಿನಿಸ್ಟರ್ಗೆ ಹುಡುಗಿರ್ನ ಸಪ್ಲೈ ಮಾಡೋ ಪಿಂಪ್ ಆಗಿರ್ತೀಯ, ಇಲ್ಲಾಂದ್ರೆ ಯಾರೋ ಕಿತ್ತೋಗಿರೋರ್ ಹತ್ರ ದುಡ್ಡು ಕಿತ್ಕೊಂಡು ಕಿತ್ತೋಗಿರೋ ಏರಿಯಾಗೆ ಕಾರ್ಪೊರೇಟರ್ ಆಗಿರ್ತೀಯ, ಅಷ್ಟೇ ತಾನೆ? ಹುಚ್ಚರ್ನ ನಾಟಕದಲ್ಲಿ ನೋಡಿರ್ತೀಯ, ಸೀರಿಯಲ್ ಅಲ್ಲಿ ನೋಡಿರ್ತೀಯ, ಸಿನಿಮಾದಲ್ಲಿ ನೋಡಿರ್ತೀಯ, ಅಷ್ಟೇ ಯಾಕೆ ಹುಚ್ಚ ಆಸ್ಪತ್ರೆಯಲ್ಲಿ ನೋಡಿರ್ತೀಯ. ಆದ್ರೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಹುಚ್ಚು ಹೆಚ್ಚಾಗಿ ನಡು ಬೀದಿಲಿ ನಿಂತಿರೋ ಈ ಹುಚ್ಚನ್ನ ನೋಡಿದ್ಯಾ? ನೋಡಿಲ್ಲ ಅಲ್ಲ? ಏಯ್, ಕಚ್ಚಿದ್ರೆ ನನ್ನ ಮಗದು ಇಪ್ಪತ್ನಾಲ್ಕು ಇಂಜೆಕ್ಷನ್ ತೊಡೆ ಸಂದಿಲಿ ನೋಡ್ತೀಯಾ? ನೋಡ್ತೀಯಾ? ಈ ಐದು ಬೆರಳು ಕರ್ನಾಟಕದ ಐದು ಕೋಟಿ ಜನರ ಆಸ್ತಿ ಮುಷ್ಟಿ ಮಾಡಿ ಹೊಡೆದ್ರೆ.
ಅಯ್ಯ
ಅಯ್ಯಯ್ಯೋ ಸರ್ ಸರ್ ಸರ್, ಏನ್ ಸರ್ ನೀವೇ ಬಿದ್ದೋಗ್ಬಿಟ್ರಿ?
ಏನ್ ಮಾಡ್ತೀಯೋ ಕರ್ನಾಟಕದಲ್ಲಿ ಬೆರಕೆ ಜಾಸ್ತಿ ಆಗ್ಬಿಟ್ಟು ವೀಕ್ ಆಗ್ಬಿಟ್ಟಿದೆ.
ಸರ್? ಮೂಸಾ
ಈಗ ಕೊಡ್ತೀನಿ ನೋಡ್ತಾ ಇರೋ.
ಅಯ್ಯ ಅಪ್ಪ ಅಮ್ಮ ಅಯ್ಯಯ್ಯೋ.
ಕಂದ ಮಯೂರ, ನಿನಗೆ ರಾಜ್ಯ ಬೇಡವೇ? ನಿನಗೆ ಸಿಂಹಾಸನ ಬೇಡವೇ? ರತ್ನ ಕಿರೀಟ ಬೇಡವೇ? ಏಳು, ಎದ್ದೇಳು.
ಲೇ ಹುಚ್ಚ, ನನ್ನ ಮಗನ ಇದನ್ನ ಯಾಕಲ? ಲೇ, ನಿನಗೆ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಮೋಷನ್ ಬ್ಯಾಡ್ವೇನ್ಲ? ನಿಂಗೆ ಟಿಪ್ಪರ್ ತಾರ್ ಬೇಡವೇನ್ಲ? ನಿನಗೆ ಗೂಟರ್ ಕಾರ್ ಬೇಡವೇನ್ಲ?
ಬೇಕು.
ಲೇ ಏಳ ಮ್ಯಾಕೆ ಏಳಲೇ.
ಆ, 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 ಆ. ಸುಮ್ಕೆ ಬಿಡಕ್ಕಿಲ್ಲ ನಿನ್ನ. ಐತೆ ಕಣ, ಐತೆ ಕಣ ಮಗನೇ, ನೋಡ್ಕೋತೀನಿ ಕಣಲೇ.
ಏಯ್, ನಂದೇನ್ ನೋಡ್ತೀಯಾ? ಹೋಗೆಲೇ ಹೋಗೆ.
ಏಯ್ ಬಂಡ್ರೋ ಬಂಡ್ರೋ, ಹೋಗಣ.
ಹೋಗೆ ಹೋಗೆ, ನಿಮ್ಮ ಅಪ್ಪನ ಕರ್ಕಬ ಹೋಗು. ಹಾಕ್ರೋ ಬಾಗ್ಲು.